ಅಥಣಿ ತಾಲೂಕಿನ ಅಥಣಿ ಮತಕ್ಷೇತ್ರದ ಎಲ್ಲ ನಮ್ಮ ಮುಂಚೆ ಬಿ ಜೆ ಪಿಯಿಂದ ಏನು ಕಾಂಗ್ರೆಸ್ಸಕ್ಕೆ ಸೇರ್ಪಡೆ ಆದರು ಎಲ್ಲ ಪುರಸಭೆ ಸದಸ್ಯರಿರ್ಬೋದು, ಎಲ್ಲ ಕಾರ್ಯಕರ್ತರಿರ್ಬೋದು, ಅವ್ರ ಮನಸ್ಸಿಗೆ ಬಹಳ ನೋವಾಗಿದೆ. ಯಾಕಂದರೆ ಇಂಥ ನಲವತ್ತು ಪರ್ಸೆಂಟ್ ಉರಿ ಬಿಸಿಲಿನಲ್ಲಿ ನಮ್ಮ ಮನೆ ಕೆಲಸಗಳನ್ನು ಎಲ್ಲ ಬದಿಗಿಟ್ಟು ಈ ಒಂದು ನಾವು ಪಕ್ಷದ ಪರವಾಗಿ, ಪಕ್ಷದ ಅಭ್ಯರ್ಥಿ ಪರವಾಗಿ ಪ್ರಚಾರ ಮಾಡಿದರೂ ಕೂಡ ಅವರು ಈ ಥರ ಒಂದು ಆಪಾದನೆ ಮಾಡ್ತಾಯಿದ್ದಾರೆ. ಯಾಕಂದರೆ ಈ ಮುಂಚೆ ನಾನು ಗುಜರಾತಿ ಕಾರ್ಯದಲ್ಲಿ ಪೂರ್ವಭಾವಿ ಸಭೆಯಲ್ಲಿ ಒಂದು ಮಾತು ಹೇಳಿದ್ದೆ. ಅವಾಗೆಲ್ಲ ಕಾಂಗ್ರೆಸ್ ಮುಖಂಡರಿದ್ದರು, ವೀಕ್ಷಕರು ಕೂಡ ಬಂದಿದ್ದರು. ಈ ನಿಮ್ಮ ಪ್ರಚಾರ ಸರಿಯಾಗಿ ಆಗ್ತಾ ಇಲ್ಲ. ಈಗ ವಿಧಾನಸಭಾ ಇಲೆಕ್ಷನ್ದಲ್ಲಿ ನಮ್ಮ ಲಕ್ಷ್ಮಣ್ ಸವದಿ ಸಾವ್ಕಾರ ಎಪ್ಪತ್ತು ಸಾವಿರ ಲೀಡ್ ತೊಗೊಂಡಿದ್ರು. ಆ ಥರ ಆಗೋದಿಲ್ಲ. ಯಾಕಂದ್ರೆ ಪುರಸಭೆ ಚುನಾವಣೆಯೇ ಬೇರೆ ಇರ್ತದೆ, ವಿಧಾನಸಭಾ ಚುನಾವಣೆ ಬೇರೆ ಇರ್ತದೆ, ಇದು ಲೋಕಸಭಾ ಚುನಾವಣೆ ಬೇರೆ ಇರ್ತದೆ. ಯಾಕಂದ್ರೆ ರಾಷ್ಟ್ರೀಯ ಪಕ್ಷಗಳಲ್ಲಿ ಅವ್ರನ್ನ ಅವ್ರದ್ದೇ ಆದಂಥ ಒಂದು ಮತದಾನಗಳಿರ್ತಾವೆ. ಅವ್ರದ್ದೇ ಆದಂಥ ಅವರು ಮನಸ್ಸಿನಲ್ಲಿ ಯಾವ ಪಕ್ಷಕ್ಕೆ ಓಟ್ ಹಾಕ್ಬೇಕು, ವ್ಯಕ್ತಿ ಬರಲ್ಲ ಇಲ್ಲಿ. ಈ ಥರ ನಾನು ಅವರು ಪ್ರಚಾರ ನಿಮ್ಮದು ಹಿಂದೆ ಹಿಂದಾಗ್ತಾ ಇದೆ, ನೀವು ಸರಿಯಾಗಿ ಇದನ್ನು ತಿದ್ದುಪಡಿ ಮಾಡ್ಕೋಬೇಕು. ಇಲ್ಲ ಅಂದ್ರೆ ಹತ್ತು ಸಾವಿರ ಲೀಡ್ ಆಗೋದನ್ನು ಕಠಿಣ ಐತಿ. ನೀವು ಎಪ್ಪತ್ತು ಸಾವಿರ ಲೀಡ್ ಏನಾಗಿತ್ತು ಅದು ಬರ್ತದಂತ ವಿಶ್ವಾಸ ಇಟ್ಕೋಬೇಡ್ರಿ. ನೀವು ಪ್ರಚಾರ ಚುನಾವಣೆ ಒಂದು ಸರಿಯಾದ ಕಾರ್ಯದಿಂದ ಮಾಡಿದರೆ ಮಾತ್ರ ಒಂದು ನಮ್ಮ ಅಥಣಿ ಮತಕ್ಷೇತ್ರದಲ್ಲಿ ಲೀಡ್ ಆಗ್ತೈತಿ, ಇರ್ಲಿಕ್ಕೆ ಆಗೋದಿಲ್ಲ ಅಂತ ನಾನು ಮುಂಚೆನೇ ಹೇಳಿದ್ದೆ. ಆದರೂ ಕೂಡ ಕೊನೆವರೆಗೂ ಅದನ್ನು ಅವರು ಯಾರೂ ಪದ್ಧತಿನ ಚೇಂಜ್ ಮಾಡಲಿಲ್ಲ. ಇಲ್ಲಿ ಸಾಕಷ್ಟು ನಮ್ಮ ಪುರಸಭೆ ಮುಖಂಡರಿದ್ದರು, ಪುರಸಭೆ ಸದಸ್ಯರು. ಇವರು ವಾರ್ಡ್ ಇವ್ರ ಚುನಾವಣೆ ಇವ್ರ ಕೈಲೇನೆ ಕೊಡಲಿಲ್ಲ, ಅವಿಶ್ವಾಸ ಮಾಡಿದರು ಇವರು. ಹೀಗಾಗಿ ಕೆಲವೊಂದು ಸುಮ್ಮ ಕೂತ್ರು. ಮತ್ತು ನಾವು ಮುಂಚೆನೇ ಹೇಳಿದ್ವಿ, ನೀವು ನಮ್ಮ ಮೇಲೆ ಆಪಾದನೆ ಮಾಡೋರಿದ್ದರೆ ನಾವು ತಟಸ್ಥಿರ್ತೀವಿ, ನೀವು ಇಲೆಕ್ಷನ್ ಮಾಡ್ಕೊಡ್ರಿ, ಚುನಾವಣೆ ಮಾಡಿರಿ, ನಮ್ದು ಅಭ್ಯಂತರ ಇಲ್ಲ ಅಂತ ಹೇಳಿದ್ವಿ. ಆದರೂ ಕೂಡ ಅವ್ರು ನಮ್ಮ ಮೇಲೆ ವಿಶ್ವಾಸ ಇಟ್ಟಾರ, ನಾವು ಅದರ ವಿಶ್ವಾಸ ನಾವು ಮಾಡಿದ್ವಿ, ಕೆಲಸ ಮಾಡಿದರೂ ಕೂಡ ಇದು ಆಪಾದನೆ ಭಾಳ ದೊಡ್ಡ ಬೇಜಾರಾಗಿದೆ. ಇದೇ ರೀತಿ ಇದು ವಾರ ಮಾಡ್ತಾ ಇದ್ದರೆ ಅಥಣಿಯಲ್ಲಿ ಕಾಂಗ್ರೆಸ್ ಉಳಿಗಾಲ ಇಲ್ಲ ಅಂತ ಹೇಳಲಿಕ್ಕೆ ವಿಚಾರ ಇಚ್ಛೆ ಪಡ್ತೀನಿ.
ಒಂಬತ್ತು ಸದಸ್ಯ ಲೀಡ್ದಾಗ ಲೀಡ್ ಆಗೈತೆ ಅಂತ ಹೇಳ್ರಿ. ಕಾಂಗ್ರೆಸ್ ಒಂಬತ್ತು ಸದಸ್ಯರು ಏನು ಹೋಗ್ಯಾರ ಅದ್ರಾಗ ಲೀಡ್ ಆಗೈತೆ ಅಂತ ಹೇಳ್ರಿ. ನಾವು
ಕಾ ಆಮೇಲೆ ಕಾಂಗ್ರೆಸ್ ಪುರಸಭೆ ಸದಸ್ಯರು ಏನು
ಒಂಬತ್ತು ಮಂದಿ ಏನು B J P B J ಪಿಯಿಂದ ಒಂಬತ್ತು ಮಂದಿ ಹೋದವ್ರು.
ಬಿ ಜೆ ಪಿಯಿಂದ ಕಾಂಗ್ರೆಸ್ ಕಾಂಗ್ರೆಸ್ಸಿಗೆ ಬಂದಿದ್ದ ಲೀಡ್ ಒಳಗೆ ಹೈಯೆಸ್ಟ್ ಕಾಂಗ್ರೆಸ್ ಲೀಡ್ ಆಗೈತಿ.
ಒಂಬತ್ತು ಮಂದಿ ಪುರಸಭಾ ಸದಸ್ಯರು ಕಾಂಗ್ರೆಸ್ಗೆ ಹೋದವ್ರಲ್ಲಿ. ಹಾಂ, ಒಂಬತ್ತು ಕ್ಷೇತ್ರ ವಾರ್ಡ್ದಾಗ.
ಆಮೇಲೆ ಇನ್ನೂ ಒಂದು ಅದಕ್ಕೊಂದು ಉತ್ತರ ಕೊಡ್ತೀನಿ. ಈಗ ನಮ್ಮ ಕಾಂಗ್ರೆಸ್ ವಾರ್ಡ್ ಪುರಸಭೆ ಸದಸ್ಯರಲ್ಲಿ ಬಿ ಜೆ ಪಿ ಲೀಡ್ ಆಗಿದೆ. ಹಾಗಾದ್ರೆ ಅವರು ಅದನ್ನು ವಿರುದ್ಧವಾಗಿ ಕೆಲಸ ಮಾಡಿದಾರೆ. ಸುಮಾರು ಹತ್ತು ಹದಿನೈದು ನಮ್ಮ ಬ್ಲಾಕ್ ಅಧ್ಯಕ್ಷರು ಕೆಲವೊಂದು ವಾರ್ಡ್ ಅಗದಿ ಏನು ನಾವು ಪುರಸಭೆ ಹಳೆಯ ವಾರ್ಡ್ನಲ್ಲಿ ನಾಲ್ಕುನೂರು ಐದುನೂರು ಮನೆಯಲ್ಲಿ ಎರಡು ಸೀಟ್ ಇದ್ದವರಲ್ಲಿ ಐದೈದು ನೂರು ಬಿ ಜೆ ಪಿ ಲೀಡ್ ಆಗಿದೆ ಅಂತ ಅವರು ಉಲ್ಟಾ ಕೆಲಸ ಮಾಡಿದಾರಂತ ಅನ್ಕೋಬೇಕಾಗುತ್ತಲ್ಲ. ಅದಕ್ಕೆ ಇದು ಅಪಾದನೆ ಸರಿಯಲ್ಲ. ಇದನ್ನು ಯಾವ ರೀತಿ ತಾವು ಬಂದು ಇನ್ನೊಮ್ಮೆ ಎಲ್ಲ ಕಾರ್ಯಕರ್ತರನ್ನು ಕೂಡಿಸಿ ಅವ್ರಿಗೊಂದು ಸಮಾಧಾನ ಹೇಳಿದರೆ ಇದೊಂದು ಇತ್ಯರ್ಥ ಆಗ್ತೈತೆ ಅಂತ ಹೇಳಿಕ್ಕೆ ಇಚ್ಛೆಪಡ್ತೀನಿ.